ಒಂದು ಪ್ರಶ್ನೆ ಕೊಟ್ಟಿದ್ದೆ, ಜರ್ಮೇನಿಯಮ್, ಸಿಲಿಕಾನ್ ಇತ್ಯಾದಿ ಸೆಮಿಕಂಡಕ್ಟರ್ಗಳಲ್ಲಿ ಅಥವಾ ಅರೆವಾಹಕಗಳಲ್ಲಿ ಕಂಡುಬರುವಂತಹ ಬಂಧ ಯಾವುದು ಅಂತ. ಅದಕ್ಕೆ ಕೋವೆಲೆಂಟ್ ಬಂಧ ಉತ್ತರ ಆಗಬೇಕು. ಅಲ್ಲಿ ಮೋನೋವ್ಯಾಲೆಂಟ್, ಬೈವ್ಯಾಲೆಂಟ್ ಶಬ್ದಗಳನ್ನು ನಾನು ಕೊಟ್ಟಿದ್ದೆ. ಇಲ್ಲಿ ಮೋನೋವ್ಯಾಲೆಂಟ್ ಅಂದ್ರೇನು? ಉದಾಹರಣೆಗೆ ಕಬ್ಬಿಣ, ಅಲ್ಯೂಮಿನಿಯಂ ಇವುಗಳಲ್ಲೆಲ್ಲ ಒಂದು ಪರಮಾಣುವೇ ಸ್ವತಂತ್ರವಾಗಿ ಇರಬಲ್ಲದು. ಅಂದರೆ ಅಲ್ಲಿ ಅಣುವಿನ ರೂಪಕ್ಕೆ ಬರುವಾಗಲೂ ನಾವು ಅದನ್ನು Fe ಅಂತಲೇ ಮಾತ್ರ ಬರಿತೇವೆ, ಕಬ್ಬಿಣದ ಪರಮಾಣು, ಕಬ್ಬಿಣದ ಅಣು. ಓಕೆ, ಅದೇ ಹೈಡ್ರೋಜನ್, ಕ್ಲೋರಿನ್, ಆಕ್ಸಿಜನ್ ಬರುವಾಗ ನಾವು H2Cl2 O2 ಅಂತ ಬರಿತೇವೆ. ಯಾಕೆ ಬರಿತೇವೆ? ಅಲ್ಲಿ ಒಂದು ಹೈಡ್ರೋಜನ್ನ ಒಟ್ಟಿಗೆ ಇನ್ನೊಂದು, ಅಂದರೆ ಒಂದು ಹೈಡ್ರೋಜನ್ ಸ್ವತಂತ್ರವಾಗಿ ಇರಲಿಕ್ಕೆ ಆಗೋದಿಲ್ಲ, ಅಥವಾ ಒಂದು ಕ್ಲೋರಿನ್ ಪರಮಾಣು ಸ್ವತಂತ್ರವಾಗಿ ಇರಲಿಕ್ಕೆ ಆಗೋದಿಲ್ಲ. ಅದು ಇದ್ದರೂ ಕೂಡ ಅದರ ಸ್ವಭಾವಗಳು ಬೇರೆ ಆಗಿರ್ತದೆ. ಓಕೆ, ಈ ಒಂದು ಹೈಡ್ರೋಜನ್ ಇನ್ನೊಂದು ಹೈಡ್ರೋಜನ್ ಪರಮಾಣುವಿನ ಒಟ್ಟಿಗೆ ಸೇರಿ ಅಲ್ಲಿ ಎರಡು ಪರಮಾಣು ಆದಾಗ ಅದು ಸ್ವತಂತ್ರ ಒಂದು ಅಣುವಾಗಿ ರೂಪುಗೊಳ್ತದಲ್ಲ, ಅದಕ್ಕೆ ನಾವು ಮೋನೋವ್ಯಾಲೆಂಟ್ ಅಥವಾ ಏಕಪರಮಾಣೀಯ ಅಣು ಅಂತ ಕರೆಯುವುದು. ಓಕೆ.